ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್. ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಏಕಾದಶಿಯ ಮಹತ್ವಗಳನ್ನು ನಿರೂಪಣೆ ಮಾಡುವಂತಹ ಬೇರೆ ಬೇರೆ ಪುರಾಣಗಳಲ್ಲಿ ಬಂದ ಸಂಗ್ರಹದ ಮಾತುಗಳನ್ನು ನಾವು ನೋಡ್ತಾ ಇದ್ವಿ. ಏವಂ ವಿದ್ಧಾಂ ಪರಿತ್ಯಜ್ಯ ದ್ವಾದಶ್ಯಾಮುಪವಾಸನಂ ಕೋಟಿ ಜನ್ಮಾರ್ಜಿತಂ ಪಾಪಂ ಪಾಪಂ ಏಕಯೈವ ವಿನಶ್ಯತಿ. ಏವಂ ಈ ರೀತಿಯಾಗಿ ವಿದ್ಧವಾದ ಏಕಾದಶಿಯನ್ನ ತ್ಯಾಗ ಮಾಡಿ ದ್ವಾದಶಿಯಂದು ಉಪವಾಸವನ್ನು ಯಾರು ಮಾಡ್ತಾನೋ ಅವನು ಹಲವು ಜನ್ಮಗಳಲ್ಲಿ ತಿಳಿಯದೆ ನಡೆಸಿದ ಪಾಪಗಳ ರಾಶಿಯನ್ನ ಈ ಒಂದೇ ವ್ರತದಲ್ಲಿ ತೋರಿದ ಅತ್ಯಂತ ನಿಷ್ಠೆಯ ಕೆಲಸದಿಂದ ಬಿಡುಗಡೆಯನ್ನು ಹೊಂದುತ್ತಾನೆ. ಕೋಟಿ ಜನ್ಮಾರ್ಜಿತಂ ಪಾಪಂ ಏಕಯೈವ ವಿನಶ್ಯತಿ ತತಃ ಕೋಟಿ ಗುಣಂ ವಾಪಿ ನಿಷಿದ್ಧಸ್ಯ ಇತರೈಹಿ ಜನೈಹಿ. ಆ ಶ್ಲೋಕ ಚೂರು ಹಿಂದೆ ಮುಂದೆ ಆಗಿದೆ. ಆತ್ಮಸ್ವರೂಪ ವಿಜ್ಞಪ್ತೈ ಸ್ವರೂಪ ಪ್ರಾಪ್ತಯೇ ತಥಾ ಏವಂ ವಿದ್ಧಾಂ ಪರಿತ್ಯಜ್ಯ ದ್ವಾದಶ್ಯಾಂ ಉಪವಾಸನೆ ಕೋಟಿ ಜನ್ಮಾರ್ಜಿತಂ ಪಾಪಂ ಏಕಯೈವ ವಿನಶ್ಯತಿ ತತಃ ಕೋಟಿ ಗುಣಂ ವಾಪಿ ನಿಷಿದ್ಧಸ್ಯೇತರೈ ಜನೈಹಿ. ಒಂದು ಏಕಾದಶಿ ಕೋಟಿ ಹುಟ್ಟುಗಳಲ್ಲಿ ನಡೆಸಿದ ಪಾಪಗಳನ್ನು ಕಳೆಯುತ್ತದೆ. ಒಂದು ಮಾತು ಎಚ್ಚರಕ್ಕೆ ಕೊಡ್ತಾರೆ, ಇತರೈಹಿ ಜನೈಹಿ ನಿಷಿದ್ಧಸ್ಯ ತತಃ ಕೋಟಿ ಗುಣಂ. ಯಾರಾದ್ರೂ ಕೆಲವೊಂದ್ ಸರ್ತಿ ಹೇಯ್ ಯಾಕೋ ಉಪವಾಸ ಮಾಡ್ತೀಯಾ, ಅದೆಲ್ಲ 60 ಮೇಲೆ ಬೇಕು ಅಂತ ಅವನನ್ನ ಕಾಡ್ಲಿಕ್ಕೆ ಎದುರುಗಡೆಯಿಂದ ತಿಂದು ತಿಂದು ತೋರಿಸಿ ತೇಗಿ ಸ್ಮೆಲ್ ಕೊಟ್ಟು ನೋಡಿ ಇದನ್ನೆಲ್ಲ ಮಿಸ್ ಮಾಡ್ಕೋತಿ, ಇದೆಲ್ಲ ಬೇಕು, ಅವತ್ತೇ ಬೇರೆ ಸ್ಪೆಷಲ್ ಅಡಿಗೆ ಮಾಡುದು, ಅವತ್ತೇ ಅವನನ್ನ ರೇಗಿಸುವಂತಹ ರೀತಿಯ ಘಟನೆಗಳು ನಡೆಯುವುದು ಎಲ್ಲ ಆಗಿಯೂ ಕೂಡ ಆತ ನಿಷಿದ್ಧಸ್ಯ ನಿಷೇಧಕ್ಕೆ ಒಳಗಾದ್ರೂ ಕೂಡ ಯಾರು ಉಪವಾಸ ಬಿಡುವುದಿಲ್ವೋ, ಎಷ್ಟು ಅವನನ್ನ ಕಾಡಿದ್ರು, ಎಷ್ಟು ಅವನನ್ನ ಎಚ್ಚರ ತಪ್ಪಿಸುವ ಕೆಲಸಗಳನ್ನ ನಡೆಸಿದ್ರು, ಅವನು ಅಯ್ಯೋ ಉಪವಾಸ ಮಾಡಿದ್ರೆ ಕೆಲವರು ವೈದ್ಯಕೀಯವಾಗಿ ತುಂಬಾ ತೊಂದರೆ ಆಗುತ್ತೆ, ನಿಮ್ಗೆ ಅಸಿಡಿಸಿಸ್ ಬರುತ್ತೆ, ಅಸಿಡಿಟಿಸ್ ಬಂದ್ರೆ ಅದರ ಜೊತೆಗೆ ಇನ್ನೇನೇನೋ ರೋಗಗಳು, ಚರ್ಮ ಅದಾಗತ್ತೆ, ಕರಳು ಕೊಳ್ತು ಹೋಗುತ್ತೆ, ಇನ್ನೇನೇನೇನೋ ಹೇಳ್ತಾ ಇರ್ತಾರೆ. ನಮ್ಗದೆಲ್ಲ ಹೌದು ಅಂತ ಅನ್ಸ್ಬಿಡುತ್ತೆ ಆ ಹೊತ್ತಿಗೆ.
ನಿಜವಾಗಿಯೂ ದೇಹಕ್ಕೆ ಸಮಸ್ಯೆ ಇದ್ರೆ ಅದು ಬೇರೆ ಪ್ರಶ್ನೆ. ಆದ್ರೆ ಆಗ್ಬಿಡುತ್ತೆ, ಇನ್ನೇನೋ ಆಗುತ್ತೆ ಅಂತೆಲ್ಲ ಅಕಾರಣವಾಗಿ ಹೆದರಿಸುವಂತಹ ಸ್ಥಿತಿ ಇದೆಯಲ್ವಾ, ಇದು ಮಾಡಿದವನಿಗೆ ದೋಷ. ಆದ್ರೆ ಬಿಡದವನಿಗೆ ಇದಕ್ಕಿಂತ ಕೋಟಿ ತತಃ ಕೋಟಿ ಗುಣಂ, ಹಿಂದೆ ಎಷ್ಟು ವಿಶಿಷ್ಟವಾದ ವ್ರತವನ್ನು ಮಾಡಿದ್ದಕ್ಕೆ ಫಲಗಳನ್ನು ಹೇಳ್ತಾರೋ ಅದಕ್ಕಿಂತ ಕೋಟಿ ಪಟ್ಟು ಹೆಚ್ಚು ಮತ್ತು ಅವನು ಪುಣ್ಯವನ್ನ ಸಂಪಾದಿಸ್ತಾನೆ, ಅವನ ಬದುಕಿನಲ್ಲಿ ಶ್ರೇಷ್ಠತೆಯನ್ನು ಅನುಭವಿಸ್ತಾನೆ. ಕೆಲವೊಂದು ಸರ್ತಿ ಆ ರೀತಿ ಕೆಲವೊಂದು ಕರ್ತವ್ಯ ನಿರ್ವಹಣೆ ಮಾಡ್ಲಿಕ್ಕೆ ನಮಗೆ ತುಂಬಾ ತಡೆ ಬಂದ್ಬಿಡುತ್ತೆ, ನಮ್ಮನ್ನ ನಮ್ಮ ಪಾಡಿಗೆ ಇರ್ಲಿಕ್ಕೂ ಬಿಡಲ್ಲ ಅನ್ನೋ ಸ್ಥಿತಿ ಇರುತ್ತೆ. ಅದು ಯಾಕೆ ಅಂದ್ರೆ ನಾವೇ ಯಾರಿಗೋ ಹೀಗೆ ಅವರ ವ್ರತಾನುಷ್ಠಾನಗಳನ್ನು ಮಾಡ್ಲಿಕ್ಕೆ ತುಂಬಾ ತೊಂದರೆ ಮಾಡಿರ್ತೇವೆ. ಆ ಪರಿಣಾಮ ನಮ್ಮನ್ನ ನಮ್ಮ ಕರ್ತವ್ಯದಲ್ಲಿ ಇಷ್ಟಾದಾಗ್ಲೂ ದೇವರ ಹತ್ರ ಕೇಳ್ಕೊಂಡು ಬೇರೆ ಏನಾದ್ರೂ ಶಿಕ್ಷೆ ಕೊಡ ದೇವರೇ, ಆದ್ರೆ ನಿನಗೋಸ್ಕರ ಮಾಡುವಂತಹ ವ್ರತ ಅನುಷ್ಠಾನದಲ್ಲಿ ಈ ಏಕಾದಶಿ ವ್ರತದಲ್ಲಿ ಮಾತ್ರ ನನ್ನನ್ನ ಹೊರಗಿಡು, ಆ ಕರ್ಮದ ಫಲವನ್ನ ಬಿಟ್ಟು ಬೇರೆ ಏನಕ್ಕಾದ್ರೂ ಶಿಕ್ಷೆ ಕೊಡು ಅಂತ ಇಷ್ಟು ಬೇಡಿಕೊಳ್ಳುವಂತಹ ಸ್ಥಿತಿ ಅವನಿಗೆ ಬಂತು ಅಥವಾ ಅವನು ಅದನ್ನು ನಡೆಸಿದ ಅಂತಂದ್ರೆ ಅವನಿಗೆ ಉತ್ತಮವಾದ ದಾರಿಯೇ ತೆರೆದುಕೊಳ್ಳುತ್ತೆ. ಯದನಾದಿಕೃತಂ ಪಾಪಂ ತದೂರ್ಧ್ವಂ ಯತ್ ಕರಿಷ್ಯತಿ ತತ್ಸರ್ವಂ ವಿಲಯಂ ಯಾಂತಿ ಪರೇಷಾಂ ಉಪವಾಸನಾತ್ನ ಚ ತಸ್ಮಾತ್ ಪ್ರಿಯತಮಃ ಕೇಶವಸ್ಯ ಮಮಾಪಿ ವಾ. ಬೇರೆಯವರಿಗೂ ತಿಳಿ ಹೇಳಿ ಸ್ವಲ್ಪ ಉಪವಾಸ ಮಾಡುವುದಕ್ಕೆ ಪ್ರೇರಣೆ ಮಾಡಿದರೆ ಆ ಪ್ರೇರೇಪಿಸಿದವನಿಗೂ ಕೂಡ ಅವನು ಹಿಂದೆ ಮಾಡಿದ ತಲೆಬುಡ ಇಲ್ಲದ ಪಾಪಗಳೆಲ್ಲವೂ ಕೂಡ ನಾಶವಾಗುತ್ತೆ. ಅಷ್ಟೇ ಅಲ್ಲ, ಯತ್ ಅನಾದಿಕೃತಂ ತದೂರ್ಧ್ವಂಚ ಯತ್ ಪಾಪಂ ಕರಿಷ್ಯತಿ, ಹಿಂದೆ ಮಾಡಿದ ಪಾಪ ಮುಂದೆ ಅವನಿಂದ ಆಗಬಹುದಾದ ಪಾಪಗಳೆಲ್ಲವೂ ಕೂಡ ತತ್ಸರ್ವಂ ವಿಲಯಂ ಯಾಂತಿ ಪರೇಶಾಂ ಉಪವಾಸನಾತ್, ಪರರಿಗೆ ಆ ಬೋಧೆ ಮಾಡಿ ಅದರ ಸರಿಯಾದ ತಿಳಿವು ಕೊಟ್ಟು ಅದರ ಮೂಲಕ ಅವರಲ್ಲೂ ಜಾಗೃತಿಯನ್ನು ಹುಟ್ಟಿಸಿದ್ರೆ ಆಗ ಅವನಿಗೆ ವಿಶೇಷವಾದ ಫಲ ಇದೆ. ನಚ ತಸ್ಮಾತ್ ಪ್ರಿಯತಮಃ ಕೇಶವಸ್ಯ ಮಮಾಪಿವ. ಇದು ರುದ್ರದೇವರು ಹೇಳುವ ಮಾತು, ಹೆಚ್ಚಿನ ಅಂಶ ಪದ್ಮಪುರಾಣದ ಮಾತು ಅನ್ಸುತ್ತೆ. ರುದ್ರದೇವರು ಹೇಳುವ ಮಾತು ಕೇಶವಸ್ಯ ಮಮಾಪಿವ, ನನಗೂ ಬಹಳ ಇಷ್ಟ ಅಂತ ರುದ್ರದೇವರು ಹೇಳ್ತಾನೆ. ಕೇಶವಸ್ಯ, ನಾರಾಯಣನಿಗೆ ಇದು ಬಹಳ ಇಷ್ಟ. ಹಾಗಾಗಿ ಪಾಪವನ್ನ ಕಳೆದುಕೊಳ್ಳುವುದಕ್ಕೆ ಅಂದ್ರೆ ಬೇರೆಯವ್ರ ಹತ್ರ ಮಾಡಿಸ್ತೇವೆ, ನಾನು ಮಾತ್ರ ಮಾಡಲ್ಲ, ಅದು ಉಪಯೋಗ ಇಲ್ಲ. ಈಗ ನನಗೆ ಏನೋ ಒಂದು ಮುಖ್ಯ ಕಾರಣದಿಂದಾಗಿ ಆಸ್ಪತ್ರೆಯಲ್ಲಿದ್ದು ಅನಿವಾರ್ಯವಾಗಿ ಇವತ್ತಿನ ಪರಿಸ್ಥಿತಿ, ಆಗ ಅವರೆಲ್ಲ ಇಂಥ ದುಸ್ಥಿತಿಗಳು ಬರುವುದಕ್ಕೆ ಅವರು ಅವಕಾಶನೇ ಕೊಡ್ತಿರ್ಲಿಲ್ಲ ಒಂದು. ಎರಡನೇದು, ಹಾಗೂ ಕೂಡ ಮದ್ದಿನ ವಿಷಯದಲ್ಲಿ ಏಕಾದಶಿಗೆ ಮಾತ್ರ ಯಾವುದೇ ಸಡ್ಡು ಹೊಡೆದು ನಿಲ್ತಿದ್ರು ಹೊರತು, ಜಿದ್ದು ತೋರಿಸ್ತಿದ್ರು ಹೊರತು ಬಗ್ತಿರ್ಲಿಲ್ಲ. ಎಷ್ಟೋ ಸರ್ತಿ ಇವತ್ತಿಗೂ ಅಂತವ್ರು ಕೆಲವರು ಇದ್ದಾರೆ. ಏಕಾದಶಿ ಒಂದಕ್ಕೆ ಮಾತ್ರ ಅವ್ರು ಯಾವ್ದು ಬೇರೆ ಏನ್ ನೀವು ಹೇಳಿದ್ರು ಕೇಳ್ತೀವಿ, ಏಕಾದಶಿ ಮಾತ್ರ ನಮ್ಮ ಪಾಡಿಗೆ ಬಿಡಿ ಅಂತ. ವಿದ್ಯಾಮಾನ್ಯರು ಕೂಡ ಬೇರೆ ಎಲ್ಲಾ ದಿವಸಗಳಲ್ಲೂ ಸಹಕರಿಸಿದವರು ಮದ್ದು ತಗೊಳ್ಳಿ ಅಂತ ಏಕಾದಶಿ ಹೇಳಿದ್ರೆ ಅವರು ಸುತರಾಮ್ ಯಾವ ಕಾರಣಕ್ಕೂ ಅದೊಂದು ಮಾತ್ರ ನನ್ನ ಹತ್ರ ಸಾಧ್ಯ ಇಲ್ಲ ಅಂತ ಅಷ್ಟು ಏನು ಆಗ್ಲಿಲ್ಲ, ಆರಾಮಿದ್ರು. ಆಮೇಲೆ ನಾವೇನ ಅನ್ಕೊಳ್ಳೋದು ಉಪವಾಸ ಮಾಡಿದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಪ್ರಾಣ ಹೋಗ್ಬಿಟ್ರೆ ಅಂತ, ಖಂಡಿತ ಹೋಗುದಿಲ್ಲ. ಎರಡನೇದು, ಅಂತಹ ದುಸ್ಥಿತಿಯಿಂದ ಯಾರಿಗೂ ಸಾಯುವಂತ ಪ್ರಸಂಗ ಬರುವುದೂ ಇಲ್ಲ. ಅದನ್ನಾಗಿ ರುದ್ರದೇವರು ಹೇಳಿದ ಮಾತು ಬೇರೆಯವರಿಗೆ ತಿಳಿ ಹೇಳಿ ಉಪವಾಸ ಮಾಡಿಸ್ಬೇಕಾದ್ದು ನಮ್ಮ ಅತ್ಯಂತ ಮುಖ್ಯ ಕರ್ತವ್ಯ. ತಡೆದ್ವಿ ಅಂದ್ರೆ ಅದು ನಮ್ಮ ಗತಿಗೆನೆ ಫುಲ್ ಸ್ಟಾಪ್ ಇಟ್ಟುಬಿಡುತ್ತೆ, ನಮ್ಮ ಪ್ರಯಾಣವನ್ನೇ ನಿಲ್ಲಿಸಿ ಬಿಡುತ್ತೆ. ನಾವು ಕನಿಷ್ಠ ಪಕ್ಷ ಮಾಡ್ಲಿಕ್ಕೆ ಪ್ರೇರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ತೊಂದರೆ ಇಲ್ಲ, ಮಾಡ್ತಾ ಇರೋರ ಧೃತಿ ಕೆಡಿಸುವಂತಹ ಕೆಲಸವನ್ನ ಯಾವತ್ತೂ ಮಾಡಬಾರದು. ಏಕಾದಶ್ಯಾಹ್ಯವೇಧೇತು ದ್ವಾದಶೀಂ ನ ಪರಿತ್ಯಜೇತ್ ಪಾರಣೆ ಮರಣೆ ಚೈವ ತಿಥಿಸ್ತಾತ್ಕಾಲಿಕೀ ಸ್ಮೃತ. ಏಕಾದಶಿಯ ಅವೇಧ, ಅವೇಧ ಅಂತಂದ್ರೆ ವಿದ್ಧ ಅಲ್ಲ, ದಶಮಿಯ ಸಂಪರ್ಕ ಇಲ್ಲ. ಅಂತಹ ದಶಮಿಯ ಸಂಪರ್ಕ ಇಲ್ಲದ ಏಕಾದಶಿಯನ್ನ ಆಚರಿಸಿ ದ್ವಾದಶಿಯನ್ನು ಕೂಡ ಆಚರಣೆ ಮಾಡಬೇಕಾದ್ದು ಹೇಗೆ? ಅವತ್ತು ಉಪವಾಸ ಮಾಡಬೇಕಾ? ಬೇಡ. ಯಾವಾಗ ಏಕಾದಶಿ ನಮಗೆ ಪೂರ್ಣ ಸಿಗುತ್ತೆ ಆವಾಗ ದ್ವಾದಶಿ ಪಾರಣೆನೆ ಮಾಡಬೇಕು. ಆ ಪಾರಣೆಯನ್ನ ನ ಪರಿತ್ಯಜೇತ್, ದ್ವಾದಶಿಯನ್ನ ಪರಿತ್ಯಜೇತ್. ಯಾಕೆಂದ್ರೆ ಪಾರಣೆ ಮರಣೇ ಚೈವ ತಿಥಿಸ್ತಾತ್ಕಾಲಿಕಿ ಸ್ಮೃತ. ಸುಮ್ನೆ ನಮ್ಗೆ ಏಕಾದಶಿ ದ್ವಾದಶಿ ಎರಡೆರಡು ದಿವಸ ಉಪವಾಸ ಮಾಡ್ತೇನೆ ಅಂದ್ರೆ ಅವ್ರು ಬೇಡ ಅಂತಾರೆ. ನೋಡಿ ಗಮನಿಸಿ, ಏಕಾದಶಿ ವಿದ್ಧವಾಗಿದ್ರೆ ದ್ವಾದಶಿ ಮಾಡಿ, ಏಕಾದಶಿ ಸಂಪೂರ್ಣ ಇದೆ ಅಂತಂದ್ರೆ ದ್ವಾದಶಿ ದಿವಸ ಮತ್ತೆ ಉಪವಾಸ ಮಾಡ್ಬೇಕಾದಿಲ್ಲ. ಈಗ ವಿಷ್ಣು ಪಂಚಕ, ಭೀಷ್ಮ ಪಂಚಕ ವ್ರತ ಅಂತ ಒಂದು ತಗೊಂಡ್ರೆ ಆವಾಗ ದ್ವಾದಶಿನೂ ಉಪವಾಸ ಇದೆ. ಏಕಾದಶಿಯಿಂದ ಅಮಾವಾಸ್ಯೆ ತನಕ 5 ದಿವಸ ಬಿಡದೆ ಉಪವಾಸ ಮಾಡುವಂತ ಒಂದು ವ್ರತವನ್ನು ಅವರು ತೊಟ್ಟಿದ್ರೆ ಅದು ಬೇರೆ. ಇದು ಹಾಗಲ್ಲದೆ ಸಾಮಾನ್ಯ ಏಕಾದಶಿ ಉಪವಾಸ ಆದ್ರೆ ಏಕಾದಶಿ ವೇದ ಇಲ್ಲ, ಆಗ ದ್ವಾದಶಿ ನ ಪರಿತ್ಯಜೇತ್, ಪಾರಣೆಯನ್ನ ಬಿಡದೆ ಮಾಡಬೇಕು ಮರುದಿವ್ಸ. ನಾವು ಎಷ್ಟು ಜನ ನಮ್ಮ ಸುತ್ತಲಿನವರಿಗೆ, ಮಕ್ಕಳಿಗೆ ಅಥವಾ ನಮ್ಮ ಬಂಧುಗಳಿಗೆ ಇದರ ಬಗ್ಗೆ ಎಚ್ಚರ ಕೊಡ್ತೇವೋ ಅಷ್ಟು ನಮ್ಮ ಕರ್ತವ್ಯವನ್ನು ನಾವು ಪರಿಪೂರ್ಣವಾಗಿ ಪಾಲಿಸಿದ ಹಾಗೆ. ಯಾಕೆಂದ್ರೆ ಇದು ಕೂಡ ವಿಷ್ಣು ಭಕ್ತಿಯ ಒಂದು ಅಂಗ. ನಾರಾಯಣನಲ್ಲಿ ನಮ್ಗೆ ಅಂಥ ಒಂದು, ಅದರ ಅರ್ಥ ಮಾಡದೇ ಇದ್ದವರ ಬಗ್ಗೆ ತಿರಸ್ಕಾರ, ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಬೇಜಾರಿಲ್ಲದೆ ನಮ್ಮ ಹತ್ರ ತುಂಬಾ ಹೆಗ್ಗಳಿಕೆಯಿಂದ ಮಾತಾಡುವವರ ಹತ್ರ ನಾವು ಅವರ ಬೇರೆ ಒಳ್ಳೆತನಗಳನ್ನ ತಿರಸ್ಕರಿಸಿ ಅವರನ್ನ ನಿಂದಿಸಬಾರ್ದು ಅಥವಾ ಅವರನ್ನ ದೂರಬಾರ್ದು. ಸಮಯ ಬರುತ್ತೆ, ಕೆಲವರಿಗೆ ಆಗಿರುವುದಿಲ್ಲ, ಕೆಲವರಿಗೆ ಇನ್ನೂ ದಾರ್ಢ್ಯ ಬಂದಿರುವುದಿಲ್ಲ, ಇನ್ನೇನೋ ಒಂದು ಕಾರಣಕ್ಕೆ ಅವರು ಅದರಿಂದ ದೂರ ಇರ್ತಾರೆ. ಅಂತಹ ವಿಷಯದಲ್ಲಿ ನಾವು ಯಾವತ್ತೂ ಅವರನ್ನ ಹೀಗಳೆಯುವುದು ತಪ್ಪು. ಆದರೆ ಸಾಧ್ಯವಾದಾಗ ಸಮಾಧಾನದಿಂದ ಅವರನ್ನ ಕೂಡಿಸಿ, ನೋಡು ಇದು ನಿನ್ನ ಆರೋಗ್ಯಕ್ಕೆ ಒಳ್ಳೇದು, ಆರ್ಥಿಕ ವಿಷಯದಲ್ಲಿ ಒಳ್ಳೇದು, ಸಾಮಾಜಿಕವಾಗಿ ಒಳ್ಳೇದು, ಆಧ್ಯಾತ್ಮಿಕವಾಗಿ ಒಳ್ಳೇದು, ಪಾಪವನ್ನ ಕಳ್ಕೊಳ್ಳೋ ವಿಷಯದಲ್ಲಿ ನಿನ್ಗೆ ತುಂಬಾ ಸಹಕಾರಿ, ನಮ್ಮ ಎಷ್ಟೋ ಸಿದ್ಧಿಗಳನ್ನ ಪಡೆಯುವುದಕ್ಕೆ ತಡೆಯಾಗಿ ನಿಂತಿರುವಂತಹ ಸಮಸ್ಯೆಗಳನ್ನೆಲ್ಲ ಈ ವ್ರತದ ಅನುಷ್ಠಾನದಿಂದ ನಾವು ಕಳ್ಕೊಳ್ಬಹುದು. ಹೀಗೆ ನೂರಾರು ಫಲಗಳಿಂದ ಕೂಡಿದ ಇವತ್ತು ವೈದ್ಯಕೀಯವೂ ಕೂಡ ಬಹಳ ಬಾರಿ ಇದರ ವಿಷಯದಲ್ಲಿ ಅದು ಚಂದ್ರನ 11ನೇ ಕಲೆಯ ದಿವಸದ ಸಂಬಂಧವನ್ನು ಇಟ್ಟುಕೊಂಡು ದೇಹಕ್ಕೆ ಮೂಡುವ ಬೇರೆ ಬೇರೆ ಪ್ರತಿಕ್ರಿಯೆಗಳನ್ನೆಲ್ಲ ಸಮುದ್ರದ ಮೇಲೆ ದೇಹದ ಮೇಲೆ ಆಗುವ ವ್ಯತ್ಯಾಸಗಳನ್ನೆಲ್ಲ ಗುರುತಿಸಿಕೊಂಡು ಅವರು ಉಪವಾಸದ ವ್ರತವನ್ನು ಎಷ್ಟು ಮಾರ್ಮಿಕವಾಗಿ ವೈಜ್ಞಾನಿಕವಾಗಿ ಚಿಂತಿಸಿದ್ದಾರೆ ಅನ್ನೋದನ್ನು ಯೋಚಿಸಿದಾಗ ಆಶ್ಚರ್ಯ ಅನ್ಸುತ್ತೆ. ಇನ್ನೂ ಒಂದು ಸಂಗತಿ ಇಲ್ಲಿ ಏನ್ ಹೇಳಿದ್ದು ಅಂದ್ರೆ, ಪಾರಣೆ ಮರಣೆ ಚೈವ ತಿಥಿಸ್ತಾತ್ಕಾಲಿಕಿ ಸ್ಮೃತ. ಪಾರಣೆ, ಪಾರಣ ಅಂತಂದ್ರೆ ಬೆಳಗ್ಗೆ ಆಹಾರ ಸ್ವೀಕಾರ ಮಾಡುವುದು, ದ್ವಾದಶಿ ಉಪವಾಸ ಮಾಡಿ ಸ್ವೀಕಾರ ಮಾಡುವ ಊಟಕ್ಕೆ ಪಾರಣೆ ಎನ್ನುವುದು. ಉಪವಾಸ ಮಾಡದೆ ಏಕಾದಶಿನೂ ತಿಂದು ದ್ವಾದಶಿನೂ ಪಾರಣೆ ಮಾಡ್ತೇವೆ ಅಂದ್ರೆ ಅದು ಪಾರಣೆ ಅಲ್ಲ. ಉಪವಾಸದ ನಂತರ ಭಗವಂತನ ತೀರ್ಥೋದಕವನ್ನ ಸ್ವೀಕರಿಸಿ ತಡ ಮಾಡದೆ ಆ ಹೊತ್ತಿಗೆ ತಿಥಿ ದ್ವಾದಶಿ ಇರಬೇಕು. ದ್ವಾದಶಿ ಕಳೆದ ಮೇಲೆ ಪಾರಣೆ ಮಾಡುವುದಲ್ಲ. ಕೆಲವರೆಲ್ಲ ಅಯ್ಯೋ ಎಷ್ಟೊತ್ತಾದ್ರೂ ನಡೆಯುತ್ತೆ ರೀ, 11 ಗಂಟೆಗೆ 1 ಗಂಟೆಗೆಲ್ಲ ಮಧ್ಯಾಹ್ನ ಹೊತ್ತಿಗೆ ಊಟ ಮಾಡುದು ಮಾಡ್ತೇವೆ ಅಂತಂದ್ರೆ ತಪ್ಪು. ಬೆಳಿಗ್ಗೆನೆ ದೇವರಿಗೆ ನಿವೇದಿಸಿದ ಪದಾರ್ಥವನ್ನ ಆಹಾರವಾಗಿ ಹೊಟ್ಟೆ ತುಂಬ ಸ್ವೀಕರಿಸಿ ಮತ್ತೆ ಆ ದಿವಸ ಅದು ಮತ್ತೆ ಊಟ ಮಾಡಿದ ತಕ್ಷಣ ನಿದ್ದೆ ಮಾಡುವುದು ಇತ್ಯಾದಿಗಳನ್ನು ಮಾಡಬಾರ್ದು. ಅದು ದೇಹಕ್ಕೆ, ಅದರಲ್ಲೂ ಓದುವ ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಯರಿಗೆ ಆ ದಿವಸ ಹೆಚ್ಚು ಎಚ್ಚರದಲ್ಲಿ ಇದ್ದು, ಎಲ್ರಿಗೂ ಎಚ್ಚರದಲ್ಲಿ ಇರಬೇಕು, ಅವರಿಗಂತೂ ಅದು ಮೇಧಾಶಕ್ತಿಗೆ ಅತ್ಯಂತ ಹೆಚ್ಚು ಬಲವನ್ನ ತುಂಬುವ ದಿನ ಅಂತ ಹೇಳ್ತಾರೆ. ಅದು ನಿದ್ದೆಗೆ ಅವಕಾಶ ಕೊಡಬಾರ್ದು. ನೀರು ತಗೊಳ್ಬೇಕು ಅಂತ ಅನ್ನಿಸ್ಬಹುದು ಹೆಚ್ಚು, ತೊಂದರೆ ಇಲ್ಲ. ಆಗಾಗ ಚೂರು ತಿನ್ಬೇಕು ಅಂತ ಅನಿಸ್ಬೋದು, ಸಿಕ್ಕಿದ್ರೆ ಖಂಡಿತ ವಿದ್ಯಾರ್ಥಿಗಳಾದ ಮಟ್ಟಿಗೆ ಅದರ ದೋಷ ಇಲ್ಲ, ತಿನ್ಬೇಕು ಅಂತ ಅನಿಸಿದಕ್ಕೆ ಏನಾದ್ರೂ ತಿಂದ್ರೆ. ಆದ್ರೆ ಆ ಬೆಳಗಿನ ಒಂದು ಪಾರಣೆಯನ್ನು ಮಾತ್ರ ತಿಥಿಯ ಒಳಗೆ ನಡೆಸ್ಬೇಕು. ಪಾರಣೆ ಮಾಡುವಾಗ ದ್ವಾದಶಿ ಇದೆಯಾ? ಇದೆ ಅಂದ್ರೆ ಬೇಗ ಮುಗಿಸ್ಬೇಕು. ಅಲ್ಲ ಮಧ್ಯಾಹ್ನದ ತನಕ ಇದೆ, ಮಧ್ಯಾಹ್ನ ತನಕ ಇದ್ರೂ ಸೂರ್ಯೋದಯ ಆದ ತಕ್ಷಣ ಭಗವಂತನಿಗೆ ಉಳಿದ ದೇವತಾ ಸಮೂಹಕ್ಕೆ ನಿವೇದಿಸಿ ಆಮೇಲೆ ಪದಾರ್ಥವನ್ನ ಸ್ವೀಕರಿಸಬೇಕಾದದ್ದೇ ಮುಖ್ಯ. ಅಲ್ಲಿ ತಡ ಮಾಡ್ಲಿಕ್ಕಿಲ್ಲ. ಎಲ್ಲಿವರೆಗೆ ಹೇಳ್ತಾರೆ ಅಂದ್ರೆ, ನಿತ್ಯ ಜಪ 1000 ಜಪ ಮಾಡೋನ ಇದ್ರೂ ಕೂಡ ಅವತ್ತು ಅಷ್ಟು ಜಪ ಮಾಡ್ಬೇಕಾಗಿಲ್ಲ. ಅವನು 10 ಜಪ ಮಾಡಿ ಕೃಷ್ಣಾರ್ಪಣ ಬಿಟ್ಟು ಪಾರಣೆ ಮಾಡಿ ಆಮೇಲೆ ಅವನಿಗೆ ಪುರುಸೊತ್ತಾದ್ರೆ ಮತ್ತೆ ಊಟ ಮಾಡಿದ್ಮೇಲೂ ಕೂಡ ಜಪ ಮಾಡಬಹುದು. ದ್ವಾದಶಿಗೆ ಆ ದೋಷ ಇಲ್ಲ. ದ್ವಾದಶಿ ಪಾರಣೆ ಮುಖ್ಯ. ನೋಡಿ, ಅವರಿಗೆ ದಂಡನೆ ಮಾಡುವುದನ್ನು ಎಷ್ಟು ಒತ್ತು ಕೊಟ್ಟು ಹೇಳಿದ್ರು ಏಕಾದಶಿಗೆ. ಆ ದಂಡನೆಯನ್ನ ನಿಲ್ಲಿಸಬೇಕು, ಅನಗತ್ಯವಾಗಿ ಮಾಡಬಾರ್ದು ಅನ್ನೋದಕ್ಕೂ ಕೂಡ ಅಷ್ಟೇ ಒತ್ತು ಕೊಟ್ಟು ದ್ವಾದಶಿ ದಿವಸ ಊಟ ತಡ ಮಾಡಬಾರ್ದು ಅನ್ನೋದನ್ನು ಹೇಳ್ತಾರೆ. ಪಾರಣ ಮತ್ತು ಮರಣ ತಾತ್ಕಾಲಿಕ ಅಂದ್ರೆ ತತ್ಕಾಲದಲ್ಲಿ ಯಾವ ತಿಥಿ ಇದೆಯೋ, ಈಗ ತೀರಿಕೊಂಡಾಗ ಬೆಳಗ್ಗೆ ಅಷ್ಟಮಿ ಇತ್ತು, ಮಧ್ಯಾಹ್ನದ ಮೇಲೆ ನವಮಿ ಇತ್ತು, ಅವರ ಈಗ ಮರಣದ ತಿಥಿಯನ್ನ ಗ್ರಹಿಸುವುದು ಹೇಗೆ ಅಂದ್ರೆ, ಪಾರಣ ಮತ್ತು ಮರಣದಲ್ಲಿ ತಿಥಿ ತತ್ಕಾಲದಲ್ಲಿ ಯಾವುದಿದೆಯೋ ಅದು ತಿಥಿ ತಾತ್ಕಾಲಿಕಿ ಸ್ಮೃತ, ತತ್ಕಾಲದಲ್ಲಿ ಯಾವ ತಿಥಿ ಇದೆಯೋ ಅದನ್ನೇ ಮರಣದ ತಿಥಿ ಅಂತ ಸ್ವೀಕರಿಸಬೇಕು ಅನ್ನುವ ಈ ಅಂಶವನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ.